ತಾಯಿನಾಕೆ ಕರ್ಮನ ಕ್ಯಾಯ ಹೋಗತ್ತ. ಯಾರು?
ಅಣ್ಣ
ಬರೀ ಅಣ್ಣ ಅಂದಿದ್ದಾತು, ಬೈದಿದ್ದಾತು, ಇಲ್ಲಿ ಮನೆಗೆ ಮುಗಿಸ್ಕೊಂಡಿದ್ದಾತು.
ನರಸಿಂಹಣ್ಣ, ನರಸಿಂಹಣ್ಣ,
ಸೊ ಹೇಳ್ರಿ, ಯಾರು ಯಾರು ಸತ್ತೋಗಿರೋದು?
ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಟ್ರಣ್ಣ. ಬಾ ನಮ್ಮನ್ನೆಲ್ಲ.
ಎಲ್ಲಿ ಬರೋಣ?
ಆ
ಎಲ್ಲಿ ಬರೋಣ?
ಬಾರಣ್ಣ, ಮುಂದೆ ನಿಂತ್ಕೊಂಡು ನೀನೆಲ್ಲ ನೋಡ್ಕೊಬೇಕು.
ಥೋ, ಒಂದ್ ತಾಯಿನ ಕ್ಯಾಯ ಮುಂದೆ ನಿಂತ್ಕೊಂಡೆ. ಏ ಅಲ್ಲ, ಎಲ್ಲಿ ಯಾವ ಊರು? ಥೋ, ಒಂದ್ ಕ್ಯಾಯ ಹೋಗಪ್ಪ.
ಅಣ್ಣ, ಅದಕ್ಕೇನೆ ಮಣ್ಣಿಗೆ ಬಂದ್ಬಿಡೋಣ.
ಹಾ, ಬರ್ತೀನಿ ಬಿಡ್ರಿ. ಎಲ್ಲಿ ಯಾವ ಊರಿಗೆ ಹೇಳು?
ಆ
ಯಾವ ಊರಿಗೆ ಇವಾಗ ಬರ್ತೀನಿ?
ಬಳ್ಳಾಪುರ,
ಆ
ಬಳ್ಳಾಪುರ ನರಸಿಂಹರಾಜ ಸತ್ತೋಗ್ಬಿಟ್ರಂತೆ.
ಅಯ್ಯೋ ಅಯ್ಯೋ, ಒಂದ್ ತಾಯಿನ ಕ್ಯಾಯ. ಹಾ, ಏನ್ ಕರ್ಮ ಇರ್ಬೇಕು ಇವ್ರ ಅಮ್ಮ. ನಾನೇ
ಆ
ನಾನೇ ನರಸಿಂಹರಾಜು.
ಏ ಕರೆಕ್ಟಾಗಿ ಹೇಳೋಣ, ನರಸಿಂಹರಾಜಣ್ಣ ಸತ್ತೋಗ್ಬಿಟ್ರಂತಲ್ಲ.
ಪಾಪ ಇಲ್ಲ ಹುಡುಗ ಹೇಳಪ್ಪ. ನಾನ್ ಯಾರು ನಾನು ನಾನು ಯಾರು ಹೇಳು ಹೇಳು ಹೇಳು
ನರಸಿಂಹರಾಯ್
ಹೇಳು ಹೇಳು.
ನರಸಿಂಹರಾಯಪ್ಪ.
ಹೌದಾ?
ಹ್ಞೂ
ಕೊಡು ನರಸಿಂಹರಾಯಪ್ಪನ್ ಕೊಡು.
ನರಸಿಂಹರಾಯಪ್ಪ ಅಲ್ಲ, ನರಸಿಂಹರಾಜಪ್ಪ.
ಮತ್ತೀಗ ನರಸಿಂಹರಾಯಪ್ಪ ಅಂದ.
ಹೊಲ್ಸಿಕೆ ಅಂತಿದ್ದ ಅವನು, ಹೊಲ್ಸಿಕೆ ಅಂತಿದ್ದ.
ಆ ಇದು ರಾತ್ರಿ ಮತ್ತೀಗ ಆಟ ಆಡಕ್ ಸತ್ತೋದ್ರು ನರಸಿಂಹರಾಜ ಬಳ್ಳಾಪುರ ಅಂತ ಅಂದ್ರು.
ಬನ್ನಿ. ಇಲ್ಲ ಐತೆ ಐತೆ. ಹೆಂಗವ, ಚೆನ್ನಾಗವ?
ಹಲೋ
ಹಲೋ
ನರಸಿಂಹರಾಜ ಆಟ ಆಡಕ್ ಸತ್ತೋದ್ರು ರಾತ್ರಿ.
ಅಮ್ಮನ ನಾನೇ ನಾನೇ ನಾನೇ.
ಆ ಅಲ್ಲ, ಸತ್ತಿಲ್ವಾ ಅವ್ರು? ಕರೆಕ್ಟಾಗಿ ಹೇಳೋಣ ನೀನು. ಎಷ್ಟ್ ಗಂಟೆಗೆ ಮಣ್ಣು?
ನಿಮ್ಮ ಅವ್ನು ನಿನ್ರಿ ಹುಟ್ಟಿದ ನನ್ನ ಮಕ್ಕಳ ಇಷ್ಟೊತ್ತಿಗೆ ನಿಮ್ಮ ಮುಂದೆರ ಇಷ್ಟೊತ್ತಿಗೆ ಯಾಕೆ ಕುಡಿಯಕ್ ಹೋಗ್ತೀರ ನೀವು? ತಾಯಿನ ಕ್ಯಾದಾರ ನಿಮ್ಮ.
ಎಷ್ಟ್ ಗಂಟೆಗಣ ಮಣ್ಣು? ಅಣ್ಣ, ನಾವು ಬಂದ್ ಕುಡಿಲಿಲ್ಲ ಅಂದ್ರೆ ನಿನ್ ಜೀವನ ನಡೀತಿರ್ಲಿಲ್ಲ. ಈಗ ಸತ್ತೋಗಿ ನರಸಿಂಹರಾಜಣ್ಣವ್ರದ್ದು ಮಣ್ಣು ಎಷ್ಟ್ ಗಂಟೆಗೆ ಹೇಳ್ರಿ. ಅವ ಅಣ್ಣ ಎಷ್ಟೋ ದಿವಸ ನಮ್ಗೆ ಅನ್ನ ಹಾಕೈತೆ, ಕುಡಿಯಕ್ಕೆ ಎಲ್ಲ ಎಣ್ಣೆ ಕೊಟ್ಟೈತೆ, ಎಲ್ಲ ಮಾಡೈತೆ. ಆ ಅಣ್ಣನ್ ಬಂದು ಒಂದ್ ಎರಡ್ ಇಡೀ ಮಣ್ಣು ಹಾಕ್ಬಿಟ್ರೆ ಬರ್ತೀವಿ.
ಏಯ್ ಸರ್, ಮಾತಾಡ್ಕೊಳ್ಳ ಇಲ್ಲಿ ಬರ್ರಿ. ಹಾ, ಅಯ್ಯೋ ಅಯ್ಯೋ, ಒಂದ್ ತಾಯಿನ ಕ್ಯಾಯ. ಹಾ, ಏನ್ ಕರ್ಮ ಇರ್ಬೇಕು ಇವ್ರ ಅಮ್ಮ. ನಾನೇ
ಆ
ನಾನೇ ನರಸಿಂಹರಾಜು.
ಏ ಕರೆಕ್ಟಾಗಿ ಹೇಳೋಣ, ನರಸಿಂಹರಾಜಣ್ಣ ಸತ್ತೋಗ್ಬಿಟ್ರಂತಲ್ಲ.
ಪಾಪ ಇಲ್ಲ ಹುಡುಗ ಹೇಳಪ್ಪ. ನಾನ್ ಯಾರು ನಾನು ನಾನು ಯಾರು ಹೇಳು ಹೇಳು ಹೇಳು
ನರಸಿಂಹರಾಯ್
ಹೇಳು ಹೇಳು.
ನರಸಿಂಹರಾಯಪ್ಪ.
ಹೌದಾ?
ಹ್ಞೂ.
ಕೊಡು ನರಸಿಂಹರಾಯಪ್ಪನ್ ಕೊಡು.
ನರಸಿಂಹರಾಯಪ್ಪ ಅಲ್ಲ, ನರಸಿಂಹರಾಜಪ್ಪ
ಮತ್ತೀಗ ನರಸಿಂಹರಾಯಪ್ಪ ಅಂದ.
ಅಂತಿದ್ದ ಅವನು.
ಆ
ಹುಟ್ಟಿದ ನನ್ನ ಮಕ್ಕಳ ಇಷ್ಟೊತ್ತಿಗೆ ನಿಮ್ ಮುಂಡೆರ ಇಷ್ಟೊತ್ತಿಗೆ ಯಾಕೆ ಕುಡಿಯಕ್ ಹೋಗ್ತೀರ ನೀವು? ತಾಯಿನ ಕ್ಯಾದಾರ ನಿಮ್ಮ.
ಎಷ್ಟ್ ಗಂಟೆಗಣ ಮಣ್ಣು? ಅಣ್ಣ, ನಾವು ಬಂದ್ ಕುಡಿಲಿಲ್ಲ ಅಂದ್ರೆ ನಿನ್ ಜೀವನ ನಡೀತಿರ್ಲಿಲ್ಲ. ಈಗ ಸತ್ತೋಗಿ ನರಸಿಂಹರಾಜಣ್ಣವ್ರದ್ದು ಮಣ್ಣು ಎಷ್ಟ್ ಗಂಟೆಗೆ ಹೇಳ್ರಿ? ಅವ ಅಣ್ಣ ಎಷ್ಟೋ ದಿವಸ ನಮ್ಗೆ ಅನ್ನ ಹಾಕೈತೆ, ಕುಡಿಯಕ್ಕೆ ಎಲ್ಲ ಎಣ್ಣೆ ಕೊಟ್ಟೈತೆ, ಎಲ್ಲ ಮಾಡೈತೆ. ಆ ಅಣ್ಣನ್ ಬಂದು ಒಂದ್ ಎರಡ್ ಇಡೀ ಮಣ್ಣು ಹಾಕ್ಬಿಟ್ರೆ ಬರ್ತೀವಿ.
ಏಯ್ ಸರ್ ಮಾತಾಡ್ಕೊಳ್ಳ ಇಲ್ಲ ಬಸ್ ಬರ್ಲಿ. ಹಾ
ಹಲೋ,
ಅಲ್ಲಿ ಒಳಗೆ ಹೋದ್ರ
ಅಪ್ಪ ಹೇಳ್ದಳಪ್ಪ. ಹಲೋ,
ಯಾರು ಯಾರು ಯಾರೋ ಗೋಳಾಡ್ತೀರಿ? ಯಾರೋ ಹೋಗು ಯಾಕಲ್ಲ ಮಗ ಹಿಂಗ್ ಹೋಗುತ್ತೆ.
ನಾನು ಎಷ್ಟು ಆಸೆ ಮಾಡಿಕೊಂಡಿದ್ದೆ, ನಮ್ಮನ್ ಬಿಟ್ಟು ಹೋಗ್ಬಿಟ್ಟಲ್ಲ. ನಾವೇನ್ ಮಾಡಿದ್ವಿ ಅಣ್ಣ? ಏ ಯಾರು ಕೂಗಾಡ್ಬಿಡಿ, ಸುಮ್ಮನೆ ನಮ್ಮ ಎಲ್ಲ ಸಮಾಧಾನ ಮಾಡ್ಕೊಳ್ಳಿ, ಸಮಾಧಾನ ಮಾಡ ಕೂತ್ಕೊಳ್ಳಿ. ಎಲ್ಲ ಎಲ್ಲ ಏನು ಮಾಡಕ್ಕಾಗಲ್ಲ, ದೇವ್ರ ವಿಧಿ ಲಿಖಿತ ಅವೆಲ್ಲ. ಇವತ್ತು ಇರುತ್ತೆ, ನಾಳೆಗೆ ನಾವು ಹೋಗ್ಬೇಕಾದ್ರೆ ನೀವು ಹೋಗ್ಬೇಕಾದ್ರೆ, ಇವತ್ತು ಅವ್ರು ಮೊದ್ಲು ಹೋಗಾರೆ, ಇವತ್ತು ನಾವು ಹೋಗದೆ. ಆಯ್ತಾಯ್ತು.